ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕೂಡ್ಲಿಗಿ ಶ್ರೀ ಸೇವಾಲಾಲ್ ಬಂಜಾರ ಅಭಿವೃದ್ಧಿ ಮತ್ತು ಶಿಕ್ಷಣ ಸಂಸ್ಥೆಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಬಂಜಾರ ಸಮಾಜದ ಸ್ವಾಮೀಜಿಗಳಾದ ಶಿವಪ್ರಕಾಶ್ ಮಹಾರಾಜರು ಸಂತ ಶ್ರೀ ಸೇವಾಲಾಲ್ರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಒಳ ಮೀಸಲಾತಿ ವಿಚಾರವನ್ನು ಅರಿತು ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟು ಓದಬೇಕಾಗಿರುತ್ತದೆ. ಹೆಚ್ಚೆಚ್ಚು ಅಂಕ ಪಡೆದು ಸಾಧನೆ ಮಾಡಬೇಕಿದ್ದು ನೀವೆಲ್ಲರೂ ದೊಡ್ಡ ಹುದ್ದೆಗೆ ಹೋಗಬೇಕಾಗಿದೆ. ಮೀಸಲಾತಿಯಲ್ಲಿ ಸರ್ಕಾರಿ ನೌಕರಿಗೆ ಸೇರು ಸರ್ಕಾರಿ ನೌಕರಿಗೆ ಸೇರುವುದು ತುಂಬಾ ಕಷ್ಟಕರವಾದ ವಿಚಾರ. ಹಾಗಾಗಿ ನಿಮ್ಮ ಜೀವನ ನಿಮ್ಮ ಕೈಯಲ್ಲಿ ಇದೆ. ನಿಮ್ಮ ಜೀವನವನ್ನು ಒಳ್ಳೆಯ ದಾರಿಯಲ್ಲಿ ರೂಪಿಸಿಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಅವರು ಕಿವಿ ಮಾತನ್ನ ಹೇಳಿದರು. ತಹಶೀಲ್ದಾರರಾದ ವಿ ಕೆ ನೇತ್ರಾವತಿ, ಡಿವೈಎಸ್ಪಿ ಮಲ್ಲೇಶ್ ದೊಡ್ಮನೆ, ಬಂಜಾರ ಸಂಘದ ಅಧ್ಯಕ್ಷ ವಾಸುದೇವ್ ನಾಯಕ್, ಶ್ಯಾಮ್ ನಾಯಕ್, ಕಾರ್ಯದರ್ಶಿ ಎಂವಿ ಪ್ರಕಾಶ್ ನಾಯಕ್ ರವರು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಹ ಕಾರ್ಯದರ್ಶಿ ರವಿ ನಾಯಕ್, ಖಜಾಂಚಿ ದುರ್ಗನಾಯಕ್, ಲಾಲ್ ಸಿಂಗ್ ನಾಯಕ್, ಓಂಕಾರ್ ನಾಯಕ್, ಇಇಇ ಧರ್ಮನಾಯಕ್, ಕೃಷ್ಣ ನಾಯಕ್, ಡಿ ಗೋವಿಂದ ನಾಯಕ್, ವೆಂಕಟೇಶ್ ನಾಯಕ್, ತುಳಜಾ ನಾಯಕ್, ತಾವರಯ್ಯ ನಾಯಕ್, ಭಾಸ್ಕರ್ ನಾಯಕ್, ಶಿವರಾಜ್ ನಾಯಕ್, ಸತ್ಯ ನಾಯಕ್, ಕೊಟ್ರೇಶ್ ನಾಯಕ್, ಪಾಂಡು ನಾಯಕ್, ರಾಮ್ ನಾಯಕ್, ಉಮೇಶ್ ನಾಯಕ್, ಶಂಕರ್ ನಾಯಕ್, ಕೂಡ್ಲಿಗಿ ಕೆಬಿ ನೌಕರರ ಸಂಘದ ಅಧ್ಯಕ್ಷರಾದ ಮಂಜೇಶ್ ಕುಮಾರ್ ಹಾಗೂ ಸಮಾಜದ ನೂರಾರು ಗಣ್ಯರು, ವಿವಿಧ ತಾಂಡಗಳಿಂದ ಆಗಮಿಸಿದ್ದ ಅನೇಕ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು, ಅವರ ಪೋಷಕರು, ವಿವಿಧ ತಾಂಡಗಳಿಂದ ಆಗಮಿಸಿದ್ದ ಸಮಾಜದ ಮುಖಂಡರು, ಸಮಾಜದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ನೌಕರರು, ಸಿಬ್ಬಂದಿಯವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವೇದಿಕೆಯಲ್ಲಿ ತಾಲೂಕಿನ ವಿವಿಧ ತಾಂಡಗಳಿಂದ ಆಗಮಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಹಾಗೂ ನಿವೃತ್ತ ನೌಕರರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ವರದಿ ಕೆ ತಿಪ್ಪೇಸ್ವಾಮಿ.
ಆಭಾರ ವ್ಯಕ್ತ. ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ आज आपण या कार्यक्रमाने आपण एम एल ए साहेब आहे ती एम एल ए साहेब आहे कोणती ओनी बी ओर अनुपस्थितीમાં ಮ ಕಾರ್ಯಕ್ರಮನ ಓನಿ ಬಿ ಸ್ವಾಗತ ಕರುಚು. ಜೋರ ಚಪ್ಪಾಳೆ ಅವನ ಅನುಪಸ್ಥಿತಿ. आपला गोर बंजारा संघ.
ಅಧ್ಯಕ್ಷ ಶ್ರೀ ವಾಸುದೇವ ನಾಯಕ್ ಸರ್ आज ವೇದಿಕೆ ನಾತಾನೇನ ಈ ವೇದಿಕೆನ ಬೇಸ್ನುಕಿದಾನೆ ಅವನ ಮೈ ಬಿ ಆಹ್ವಾನ ಕರೋಚು. ವಾಸುದೇವ ನಾಯಕ್ ಸರ್ ಅಪ್ನೋರ ಗೌರವ ಹೆಮ್ಮೆ ಅಪ್ನೋರ
ಜೈ ಹನುಮಾನ್, ಜೈ ಹನುಮಾನ್.
ಪ್ರಾರ್ಥನೆಯನ್ನ ಹನುಮಾನ್ ಶ್ಲೋಕ
ಸಬಲ ಲೋಕ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ.
ವಿನಂತಿ ಕರೆಚಿಕೆ ಅಂತ ಮಹಾರಾಜ್ ವಿನಂತಿ ಕರೆಚಿಕೆ. ವಾಟೆ ಘಾಟೆರ್ ಸಾಯಿ ವೇಣು, ಕಿಡಿ ಮುಂಕೇರ್ ಸಾಯಿ ವೇಣು, ಗೋಧನರ್ ಸಾಯಿ ವೇಣು, ಗಿಯ ದುದರ್ ವೆಲ್ಲೋ ಚಲಾಣೋ ಬಾಪು ಮಹಾರಾಜ್ ಕಟಿವಾಳೋಚಿ ಜುಡಿವಾಳೋಚಿ.
ಸನ್ಮಾನ ಕಾರ್ಯಕ್ರಮ ಮೇಲೆ ಭಗವಾನ್ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಅಂಗವಾಗಿ ತಾರ್ನಾಮೇರು ನಾಳರ್ ಪೂರ್ಣರು ಪೂಜಾ ಚಡಾಯಿಚ ಭಗವಾನ್ ಶಿವಭಯ.
I A S ಹುದ್ದೆಗೆ ಹೋಗ್ಬೇಕು, ದೊಡ್ಡ ದೊಡ್ಡ ಅಧಿಕಾರಿಗಳು ಬರಬೇಕು. ಆಗ ಮಾತ್ರ ದರಿದ್ರತನ ದೂರ ಆಗುತ್ತೆ, ಮೌಢ್ಯಗಳು ದೂರ ಆಗುತ್ತೆ. ಅಲ್ಲಿ ತನಕ ನಿಜವಾಗ್ಲೂ ಕೂಡ
आज ये ಕಾರ್ಯಕ್ರಮನ ಕತ್ತಿ ವಿಜ್ಞಾನ ವೇಳದು ಚಾಲನೆ ತಾಣೆ आज ತಾರ್ ಪೂಜಾ ಲೇರೇಚ ಏ ಪೂಜಾ ತಾರ್ ಪಾಡೇನ್ ಲೇತಾಣೋ ಸೇನ ಆಚರ್ ಕರ್ನೋ ಕೆರನು ತಮನ ಸೇವಾ ಬಾಯನ್ ಮನೆ.
ಒತ್ತತ್ತಿ ದೋಗ್ಲು ಒತ್ತತ್ತಿ ಒತ್ತತ್ತಿ ದೋಗ್ಲು.
ತುಂಬಾ ಕಷ್ಟಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು.
ಒಳ್ಳೆ ಪ್ರತಿಭಾವಂತರಿದ್ದಾರೆ. ನಮ್ಮ ದೊಡ್ಡ ಮನೆ ಸಾಹೇಬರು ಎಲ್ಲ ಚೆನ್ನಾಗಿ ಮಾತಾಡಿದ್ದಾರೆ. ಅದ್ರ ಬಗ್ಗೆ ನಾನು ಇನ್ನೂ ಹೆಚ್ಚಿನದಾಗಿ ಏನು ಮಾತಾಡಕ್ಕೆ ಹೋಗೋದಿಲ್ಲ. ಪಾಪ ಅವರೆಲ್ಲ ಕೇಸ್ ಕೆಲಸ ಕಾರ್ಯ ಬಿಟ್ಟು ಬಂದಿದ್ದಾರೆ. ಅವರೆಲ್ಲ ಹೋಗ ಬಂಜಾರ ಕುಲದೇವತೆ, ಆರಾಧ್ಯ ದೇವತೆ ಜಗದಂಬ ಮಾತಾ ಮರಿಯಮ್ಮನನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸ್ಕೊಳ್ತಾ, ಇವತ್ತಿನ ಸಂತ ಶ್ರೀ ಸೇವಾಲಾಲ್ ಬಂಜಾರ ಲಂಬಾಣಿ ಅಭಿವೃದ್ಧಿ ಮತ್ತು ಶಿಕ್ಷಣ ಸಂಸ್ಥೆ ವತಿಯಿಂದ.
ಹೋಗ್ತಾರೆ, ಗೋವಾಕ್ಕೆ ಹೋಗ್ತಾರೆ, ಆ, ಮತ್ತೆ ಮಂಗಳೂರು ಕಡೆ ಹೋಗ್ತಾರೆ, ಕಾಫಿ ಎಸ್ಟೇಟ್ ಹೋಗ್ತಾರೆ, ಆ, ಬೆಂಗಳೂರಲ್ಲಿ ಸೆಂಟ್ರಿಂಗ್.
ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಸೊ ನಿಮ್ಮ ಮಕ್ಳು ಕೂಡ ಹಿಂಗೆ ಆಗ್ಲಿ, ನನ್ನಂಗೆ ಮುಂದೆ ಬರ್ಲಿ ಅಂತ ಕೇಳ್ಕೊತೀನಿ. ಬಿಡಿಸ್ಬೇಡಿ. ತುಂಬಾ ನಾನು ತಾಂಡಗಳು ವಿಸಿಟ್ ಮಾಡಿದಾಗೆ ನೋಡ್ತಾ ಇರ್ತೀನಿ, ಖಾಲಿ ಖಾಲಿ ಮನೆಗಳು. ನಾನು ಕೇಳಿದಾಗ ಇಲ್ಲ ಮೇಡಮ್, ಕಬ್ ಕಟ್ ಮಾಡಕ್ ಹೋಗಿದ್ದಾರೆ, ಕಾಫಿ ಎಸ್ಟೇಟ್ಗೆ ಹೋಗಿದ್ದಾರೆ ಅಂತ. ಆ, ಏನೇ ಆಗಿರ್ಲಿ, ನೀವು ಹೇಳ್ದಂಗೆ ಋತುಮಾನ ಶಾಲೆಗಳದ್ದು ನಾನು ಚೆಕ್ ಮಾಡ್ತೀನಿ. ಯಾಕೆ
ಇರ್ಲಿಲ್ಲ. ಆಗ ಋತುಮಾನ ಶಾಲೆಗಳನ್ನ ಮಾಡ್ತಾ ಇದ್ರು. ನನ್ನ ನಾನು ಇಲ್ಲಿ ಸಿ ಆರ್ ಪಿ ಆದಾಗ ಅದನ್ನ ನಾನು ವಿಸಿಟ್ ಮಾಡಿದಾಗ ಅದು ಯಾಕೆ ಗೊತ್ತಿಲ್ಲ, ಎರಡೇ ವರ್ಷದಲ್ಲಿ ತೆಗೆದಾಕಿದ್ರು. ಆ ವಿದ್ಯಾರ್ಥಿಗಳು ಎಲ್ಲರೂ ಅವ್ರನ್ನ ಹೆಂಗ್ ಮೇನ್ ಸ್ಟ್ರೀಮ್ ತರಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇದೊಂದು ದುರಂತ ಆಗಿದೆ. ಮುಂದಿನ ದಿನಗಳಲ್ಲಿ ಅದನ್ನ ಸ್ವಲ್ಪ ಅದರ ಕಡೆ ಲಕ್ಷ್ಯ ವಹಿಸಿ ಅದನ್ನ ಸ್ವಲ್ಪ ತುಂಬಾ ಸ್ವಾಭಿಮಾನಿಗಳು ಜನಾಂಗ ನಮ್ದು. ಹೋರಾಟ ಕೂಡ ಮಾಡೋದು ಗೊತ್ತಿಲ್ಲ ನಮ್ಗೆ. ಒಂದ್ ಸಾರಿ ಎರಡ್ ಸಾರಿ ಮಾಡಿ ಅಂದ್ರೆ ಬೇಡ ಅಂತ ಹಿಂದ್ ಸರ್ಕೊಂಡ್ಬಿಡೋ ಜನ ನಾವು. ಯಾಕಂದ್ರೆ ದುಡಿಯೋಕ್ ಶಕ್ತಿ ಇದೆ.
ಹೇಳ್ತೀನಿ. ನೆಕ್ಸ್ಟ್ ಆ, ಶಿಕ್ಷಣ ಈಗ ಇಲ್ಲಿ ಮಕ್ಕಳು ಮೇಜರ್ ಆಗಿ ನೀವು ಅರೇಂಜ್ ಮಾಡಿರೋದು ಮಕ್ಕಳಿಗೆ ಸನ್ಮಾನ ಅಂತ ಹೇಳಿ. ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಶಿಕ್ಷ like education is the only tool that can cause a social change ಅಂತ ಹೇಳಿ. I understand, ಬಡತನ ಇದೆ, ಎಲ್ಲ ಇದೆ, ಬಟ್ ಸರ್ಕಾರದ ಎಲ್ಲ.
ಹೇಳಿ ಸರ್, ದಯಮಾಡಿ ಹೇಳ್ತಾ ಇದ್ದೀನಿ. ನಾನು ಇಲ್ಲೇ ಕೂಡ್ಲಿಗಿಯಲ್ಲಿ ನಾನು ಸಿ ಆರ್ ಪಿ ಆದಾಗ ನಮ್ಮ ಬಿ ಬಿ ತಾಂಡದಲ್ಲಿ ಋತುಮಾನ ಶಾಲೆಯನ್ನ ಒಂದಿತ್ತು ಸರ್. ಅವಾಗ ಏನ್ ಮಾಡ್ತು, ಅದನ್ನ ಈಗ ತೆಗೆದು ಹಾಕ್ಬಿಟ್ಟಿದ್ದಾರೆ ಸರ್ಕಾರ. ಏನೋ ಗೊತ್ತಿಲ್ಲ ಅದ್ರ ವಿಚಾರ. ಎಲ್ಲ ತಂಡ ಹೋಗ್ತಾರೆ, ಕಬ್ಬಿಗೆ ಹೋಗ್ತಾರೆ, ಕಾಫಿ ಸೇವೆಗಳಲ್ಲಿ ಹೋಗ್ತಾರೆ, ದುಡ್ಕೊಂಡ್ ಬರ್ತಾರೆ. ಅದನ್ನ ಹೆಂಗ್ ಬಳಸ್ಕೋಬೇಕು ಅನ್ನೋದು ಗೊತ್ತಿಲ್ಲ ನಮ್ಗೆ. ಸರ್ ಹೇಳ್ದಂಗೆ ಎಲ್ಲರೂ ನಾವೇ ಮನೆ ಕಟ್ಕೊಂತೀವಿ, ಸ್ವಾಭಿಮಾನಕ್ಕೆ ಬದುಕ್ತೀವಿ ಅಂತ ಹೇಳಿ ಬದುಕ್ತಾ ಇದ್ದಾರೆ.
I am so proud ನಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ. ಆ, ಎಲ್ಲ ಇಡೀ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ ಎಷ್ಟು ತಾಂಡಗಳು.